ಏನಿವತ್ತು ನಾವು KR ಪುರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ 56ರಲ್ಲಿ ನಮ್ಮ body builder champion, karate champion, yoga champion ಈ ಒಂದು ಸಾಧನೆಗಳಲ್ಲಿ ಮುನ್ನುಗ್ಗಿ ಬರ್ತಿರ್ತಕ್ಕಂಥವ್ರು. ಈ ಸಾಧನೆಗೆ ಇನ್ನೂ ಅನೇಕ ಪುಟಾಣಿ ಯುವಕರ ಮಕ್ಕಳನ್ನ ಕರ್ತರ್ತಕ್ಕಂಥದ್ದು ಇವತ್ತು ರಾಜ್ಯ ಮಟ್ಟದಲ್ಲಿ ಪ್ರಶಸ್ತಿಯನ್ನು ಗೆಲ್ಲುವಂಥ ಕೆಲಸನ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವರು ಬರೆದ 56ನೇ ವಾರ್ಡ್ ನಂಬರ್ ಅಧ್ಯಕ್ಷರಾದ ಬಾಬುರವರಿಗೆ ನಾನು ಮೊದಲನೇದಾಗಿ ಧನ್ಯವಾದ ತಿಳಿಸ್ತೇನೆ. ಮತ್ತು ಇವತ್ತು ಹಣನ ಸಂಪಾದನೆ ಮಾಡೋಕ್ಕೆ ಅನೇಕ ದಾರಿಗಳಿದ್ದಾವೆ. ಹಣವನ್ನು ನಾವು ಸಂಪಾದನೆ ಮಾಡ್ತೀವಿ, ಆದರೆ ಆರೋಗ್ಯವನ್ನು ಸಂಪಾದನೆ ಮಾಡ್ಕೊಳ್ಳೋದು, ಆರೋಗ್ಯವನ್ನು ಕಾಪಾಡ್ಕೊಳ್ಳೋದು ಇವತ್ತು ಬಹಳ ದೊಡ್ಡ ವಿಚಾರ. ಇವತ್ತು ಏನು ಈ ವಾರ್ಡ್ ನಂಬರ್ 56ರಲ್ಲಿ ಬಾಬುರವರು ಸುಮಾರು ಒಂದು 20 ವರ್ಷದಿಂದ ಈ ಒಂದು ಕರಾಟೆ ಜಿಮ್ಮನ್ನು ತೆಗೆಯೋದ್ರ ಮುಖಾಂತರವಾಗಿ, ಕರಾಟೆ ಕ್ಲಾಸನ್ನು ಒಂದು ತರಬೇತಿಯನ್ನು ಪ್ರಾರಂಭ ಮಾಡೋದ್ರ ಮುಖಾಂತರವಾಗಿ ಈ ಪುಟಾಣಿ ಮಕ್ಕಳನ್ನು ತಾವೆಲ್ಲ ನೋಡ್ತಿರ್ಬೋದು. ಬರೀ ಇಲ್ಲಿ ಅವರು ಹಣದ ಆಸೆಗೋಸ್ಕರ ಈ ಒಂದು ಕರಾಟೆ ಕ್ಲಾಸ್ನ ಪ್ರಾರಂಭೋತ್ಸವ ಮಾಡಿಲ್ಲ. ಬರೀ ಇಲ್ಲಿ ಬರ್ತಕ್ಕಂಥ ಮಕ್ಕಳಿಗೆ 30 ದಿನ ತಿಂಗಳಲ್ಲಿ ಸುಮಾರು ಒಂದು 8ರಿಂದ 10 ದಿನ ಕ್ಲಾಸ್ ತಗೊತಾರೆ. ಅವರಿಗೆ ಆ ಮಕ್ಕಳಿಗೆ ಒಂದು 800 ರೂಪಾಯಿಂದ 1000 ರೂಪಾಯಿ ತಗೊಳ್ಳೋದ್ರ ಮುಖಾಂತರವಾಗಿ ಅದನ್ನು ನಾನು 1000 ರೂಪಾಯಿ ತಗೊತಾ ಇದ್ದೀನಿ, ಅವರ ಮುಂದಿನ ಭವಿಷ್ಯ ಏನೋ ನನಗೆ ಗೊತ್ತಿಲ್ಲ ಅಂತ ಯೋಚನೆ ಮಾಡ್ತಿಲ್ಲ. ಅವ್ರನ್ನ ಈ ರಾಜ್ಯದಲ್ಲಿ ಎಲ್ಲೇ ಈ ಥರ ಒಂದು ಕಾಂಪಿಟೇಷನ್ಸ್ ಇದ್ದರೆ, ಯಾವುದಾದ್ರೂ ಒಂದು ಸ್ಪರ್ಧೆಗಳಿದ್ರೆ ಅಂಥದ್ರಲ್ಲಿ ಭಾಗವಹಿಸಿ ಮಕ್ಕಳನ್ನು ವಿಜೇತರನ್ನಾಗಿ ಮಾಡಿ ಅವರನ್ನು ಜಯಶಾಲಿಯಾಗಿ ತರತಕ್ಕಂಥ ಕೆಲಸನ ಇವತ್ತು ಮಾಡ್ತಿದ್ದಾರೆ. ಅವರ ಇವತ್ತು ಈ ಮಕ್ಕಳ ಪೋಷಕರು ಸಹ ಅವರ ಒಂದು ಈ ಮಕ್ಕಳ ಒಂದು ಕನಸು ನೆನಸಾಗುವಂಥ ಒಂದು ಸಂತೋಷದಲ್ಲಿ ಅವರಿದ್ದಾರೆ. ಇವತ್ತು ನಾವು ಮೊದಲನೇದಾಗಿ ಇವತ್ತು ನಾವು ಪ್ರತಿಯೊಂದು ಮನೆಯಲ್ಲೂ ಒಂದು ದೀಪ ಹಚ್ಚಬೇಕಾದ್ರೆ, ಒಂದು ನದಿಯ ನೀರನ್ನ ಕುಡಿಬೇಕಾದ್ರೆ, ಒಂದು ಯಾವುದೇ ವಿಚಾರದಲ್ಲೂ ನಾವು ಇವತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಮಹಾರಾಜರನ್ನ ನಾವು ಸ್ಮರಿಸ್ತೀವಿ. ಯಾಕಂದ್ರೆ ಅಂಥ ಮೈಸೂರಲ್ಲಿ ಮೈಸೂರಿನ ಉತ್ಸವ ದಸರಾ ಹಬ್ಬದ ಸಂದರ್ಭದಲ್ಲಿ ಅನೇಕ ನಾವು ನೋಡಿರ್ಬೋದು. ಅಲ್ಲಿನ ಒಂದು ಭಿತ್ತಿ ಕಲಾಚಿತ್ರಗಳ ಪ್ರದರ್ಶನ ಇರುತ್ತೆ, ಮತ್ತು ಮನೋರಂಜನೆ ಕಾರ್ಯಕ್ರಮಗಳಿರುತ್ತೆ, ಮತ್ತು ನಮ್ಮ ನಾಡಗೀತೆಯ ಒಂದು ಸೊಬಗಿನ ಪ್ರತಿಯೊಂದು ಕಾರ್ಯಕ್ರಮಗಳು ಸಹ ಮಾಡೋದ್ರ ಮುಖಾಂತರವಾಗಿ ಅಂಥ ಜಾಗದಲ್ಲಿ ಪ್ರಪ್ರಥಮ ಬಾರಿಗೆ ಇವರು ಮೈಸೂರಲ್ಲಿ ಪ್ರಶಸ್ತಿಯನ್ನು ಗೆದ್ದು ಬಂದಿದ್ದಾರೆ. ಇದು ಹೆಮ್ಮೆ ಪಡ್ತಕ್ಕಂಥ ವಿಚಾರ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೈಸೂರಲ್ಲಿ ಒಂದು ಪ್ರಶಸ್ತಿ ಗೆದ್ದಿದ್ದಾರೆ ಅಂದರೆ ಬಾಬು ಅವರಿಗೆ ನಿಜವಾಗ್ಲೂ ನಾವು ಅವರ ತಂಡದ ವತಿಯಿಂದ ಅಭಿನಂದನೆ ತಿಳಿಸಲೇಬೇಕು. ಹಾಗೂ ಮತ್ತೆ ಹೊರರಾಜ್ಯ ಕೇರಳ, ಅಲ್ಲಿ ಸಹ ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಪ್ರಶಸ್ತಿಯನ್ನು ಗೆದ್ದು ಬಂದಿದ್ದಾರೆ. ಇಂಥ ಒಂದು ಬಾಬುರವರಿಗೆ ಒಳ್ಳೆಯದಾಗಲಿ. ಇಂಥ ಅನೇಕ ಯುವಕರನ್ನ ಮುಂದಿನ ದಿನಗಳಲ್ಲಿ ಇತಿಹಾಸ ಪುಟದಲ್ಲಿ ನೋಡುವಂಥ ಗುರುಗಳವರಾಗಲಿ ಅಂತ ಹೇಳ್ತಾ ನಾನು ಅವರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಅವರ ಬಳಗದ ವತಿಯಿಂದ ನಾನು ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.